ನಮಸ್ಕಾರ ವೀಕ್ಷಕರೇ, ಸನಾತನ ಸುದ್ದಿಗೆ ನಿಮಗೆಲ್ಲ ಸ್ವಾಗತ. ಇಂದು ನಾಗಪಂಚಮಿ. ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ತಾಲೂಕಿನ ಕಂದಕೂರಿನಲ್ಲಿ ನಡೀತಕ್ಕಂಥ ಕೊಂಡಮಾಯಿ ಅಥವಾ ಕೊಂಡಮಹೇಶ್ವರಿ ಕ್ಷೇತ್ರ ದೇವತೆಯಾಗಿರ್ತಕ್ಕಂಥ ಕೊಂಡಮಾಯಿ ದೇವಸ್ಥಾನದ ಜಾತ್ರೆ. ಇಲ್ಲಿ ಒಂದು ವಿಶೇಷವಾಗಿ ಇವತ್ತು ಒಂದು ಚೇಳುಗಳ ಜಾತ್ರೆ ಅಂದ್ರೂ ಏನೂ ತಪ್ಪಾಗ್ಲಿಕ್ಕಿಲ್ಲ. ಕರ್ನಾಟಕದಲ್ಲಿ ಭಕ್ತರನ್ನು ಹೊಂದಿರತಕ್ಕಂಥ ಈ ಕೊಂಡಮಾಯಿ ದೇವಸ್ಥಾನ ಜಾತ್ರೆಗೆ ತೆಲಂಗಾಣ, ಆಂಧ್ರ, ಮಹಾರಾಷ್ಟ್ರ ಬಹುತೇಕ ನಮ್ಮ ಕಡೆಯಿಂದ ಈ ಜಾತ್ರೆಗೆ ಬರ್ತಾರೆ.
ಸಂಖ್ಯಾತ ಏಕೈಕ ಚೇಳಿನ ದೇವಸ್ಥಾನ.
ಪಂಚಮಿ ಹಬ್ಬದಂದು ನಡೀತಕ್ಕಂಥ ಈ ಜಾತ್ರೆಗೆ ವಿಶೇಷವಾಗಿ ಯುವಕರಂತೂ ತಂಡೋಪತಂಡವಾಗಿ ಅಲ್ಲಿ ಜಾತ್ರೆಗೆ ಬಂದು ಚೇಳುಗಳ ಜೊತೆ ಆಟವಾಡೋದು ಇಲ್ಲಿ ಸರ್ವೇ ಸಾಮಾನ್ಯವಾಗಿ ಕಾಣ್ತದೆ. ಇಲ್ಲಿ ಇವತ್ತು ಒಂದು ವೈದ್ಯ ಲೋಕಕ್ಕೆ ಸವಾಲೆಸಗೋ ರೀತಿಯಲ್ಲಿ ಇವತ್ತು ಯಾವುದೇ ತರಹದ ಚೇಳುಗಳು ಯಾರಿಗೂ ಸಹಿತ ಹಾನಿ ಉಂಟು ಮಾಡಲ್ಲ. ಸಾವಿರಾರು ಭಕ್ತರು ಮೈ ಮೇಲೆ, ತಲೆ ಮೇಲೆ, ಮುಖದ ಮೇಲೆ ಮತ್ತೆ ಎಲ್ಲಾ ಕಡೆ ಚೇಳುಗಳನ್ನ ಹಾರವಾಗಿ ಸಹಿತ ಕೊಳ್ಳಲು ಹಾಕತ್ತಾರೆ. ಆದ್ರೂ ಸಹಿತ ಚೇಳುಗಳು ಕಚ್ಚೋದಿಲ್ಲ. ತುಂಬಾ ವಿಶಿಷ್ಟವಾಗಿ ಮತ್ತೆ ತುಂಬಾ ಏನಂತಾರೆ ವೈದ್ಯ ಲೋಕಕ್ಕೆ ಒಂದು ಅಚ್ಚರಿ ಮೂಡಿಸ್ತಕ್ಕಂತ ಒಂದು ಜಾತ್ರೆ ಇವತ್ತು ಮಾತ್ರ ಈ ರೀತಿ ನಾವು ನೋಡಕ್ಕೆ ಸಿಗುತ್ತೆ. ಬೇರೆ ದಿನಗಳಲ್ಲಿ ಮತ್ತೆ ಚೇಳುಗಳು ಸಹಿತ ಅಲ್ಲಿ ಕಾಣೋದೇ ಇಲ್ಲ. ಚೇಳುಗಳನ್ನು ಜನ ಇವತ್ತು ಯಾವ ರೀತಿ ಒಂದು ಆಟಿಕೆ ಸಾಮಾನು ತರ ಕೈಯಲ್ಲಿ ಹಿಡ್ಕೊಳ್ಳೋದು, ಅದ್ರ ಜೊತೆ ಆಟ ಆಡೋದು ನಾವಿವತ್ತು ಕಾಣ್ಬೋದು. ಸುಮಾರು 5-6 ದಶಕಗಳಿಂದ ಈ ಜಾತ್ರೆ ನಡೀತಾನೆ ಇದೆ. ಇತ್ತೀಚೆಗೆ ಹೆಚ್ಚಿನ ಜನಪ್ರಿಯತೆ ಕಾಣ್ತಾ ಇದೆ. ಭಕ್ತರ ಸಂಖ್ಯೆ ಕೂಡ ದಿನದಿಂದ ದಿನಕ್ಕೆ ಪ್ರತಿ ಜಾತ್ರೆಗೂ ಹೆಚ್ಚಾಗ್ತಾನೆ ಇದೆ. ತುಂಬಾ ಸಂತೋಷದ ವಿಚಾರ. ನಮ್ಮ ಜಿಲ್ಲೆಯ ನಮ್ಮ ಭಾಗದ ಒಂದು ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನ ಮತ್ತೆ ಜಾತ್ರೆಗೆ ಬೇರೆ ಎಲ್ಲ ಕಡೆಯಿಂದ ಜನ ಬರ್ತಾರೆ ಅನ್ನೋದು ಒಂದು ಖುಷಿಯಾದ ವಿಚಾರ.
ಇಲ್ಲಿನ ಕ್ಷೇತ್ರ ದೇವತೆ ಆಗಿರ್ತಕ್ಕಂಥ ಕೊಂಡಮಾಯಿ.
ಕೊಂಡಮಹೇಶ್ವರಿ ಅಂತ ಕರೆಯಲ್ಪಡ್ತಕ್ಕಂಥ ಈ ದೇವಿ ಅಮ್ಮನವರು ಕಂದಕೂರು ಕ್ಷೇತ್ರ ದೇವತೆಯಾಗಿದ್ದು ಇಲ್ಲಿ ಸಹಸ್ರಾರು ಭಕ್ತರು ಪ್ರತಿ ವರ್ಷ ಇಲ್ಲಿ ಬರ್ತಾರೆ. ಇವತ್ತು ದೇವಸ್ಥಾನದ ಮಂಡಳಿಯವರು ಸಹಿತ ಜಾತ್ರೆಗೆ ವಿಶೇಷವಾಗಿರ್ತಕ್ಕಂಥ ಅಲಂಕಾರ ಮಾಡಿ ಮತ್ತೆ ಪೂಜೆ ಮತ್ತೆ ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡಿರ್ತಾರೆ. ಬಂದಿರತಕ್ಕಂಥ ಭಕ್ತರಿಗೆ ಊಟದ ವ್ಯವಸ್ಥೆ ಆಗಿರ್ಬೋದು, ಯಾವುದೇ ಅವಘಡಗಳು ಜರುಗದಂತೆ ಇಲ್ಲಿ ಪೊಲೀಸ್ ಬಂದೋಬಸ್ತ್ ಆಗಿರ್ಬೋದು, ಇಲ್ಲಿ ದೇವಸ್ಥಾನದ ಮಂಡಳಿಯವರು ಸಹಿತ ಸಾಕಷ್ಟು ಮುಂಜಾಗ್ರತೆ ಕ್ರಮಗಳನ್ನ
ಜನ ಆಟವಾಡಲಿಕ್ಕೆ ಬರೋದು.
ಚೇಳುಗಳನ್ನ ಮೈ ಮೇಲೆ ಬಿಟ್ಕೋತಾರೆ. ಯಾವುದೇ ತರಹದ ಯಾರಿಗೂ ಸಹಿತ ಏನೂ ಹಾನಿ ಮಾಡಲ್ಲ. ಒಂದ್ ವೇಳೆ ಯಾರಿಗಾದ್ರೂ ಕಚ್ಚಿದ್ರು ಸಹಿತ ಅಲ್ಲೇ ಇರ್ತಕ್ಕಂಥ ವಿಭೂತಿ ಹಚ್ಚಿದ್ರೆ ನೋವು ಅವಾಗಿಂದ ಅವಾಗಲೇ ಮಠ ಮಾಯ ಆಗುತ್ತೆ ಅಂತ ಸಾರ್ವಜನಿಕರು ಮತ್ತೆ ದೇವಸ್ಥಾನದವರು ಹೇಳ್ತಾರೆ. ಬಟ್ ಇಲ್ಲಿವರೆಗೂ ಯಾವುದೇ ಆ ರೀತಿ ಘಟನೆ ಜರುಗಿಲ್ಲ. ಆದ್ರೆ ಇಲ್ಲಿ ಚೇಳುಗಳೊಂದಿಗೆ ಯಾವುದೇ ಭಯವಿಲ್ಲದೆ ನಿರ್ಭಯವಾಗಿ ಜನಗಳು ಆಟವಾಡೋದನ್ನ ನಾವು ಈ ಜಾತ್ರೆಯಲ್ಲಿ ಮಾತ್ರ ಕಾಣ್ಲಿಕ್ಕೆ ಸಿಗುತ್ತೆ. ಇನ್ನು ಮಕ್ಕಳು, ಮಹಿಳೆಯರು ಎಲ್ಲರೂ ಸಹಿತ ಎಲ್ಲರೂ ಯಾವುದೇ ವಯಸ್ಸಿನ ಇತಿಮಿತಿ ಇಲ್ಲದೆ ಎಲ್ಲರೂ ಇದರಲ್ಲಿ ಪಾಲ್ಗೊಳ್ತಾರೆ. ಎಲ್ರಿಗೂ ಒಳ್ಳೇದು ಮಾಡ್ಲಿ ಅಂತ ಹಾರೈಸ್ತಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದ.